Hello, welcome back to Crazy Lazy. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನಗೆ ಗೊತ್ತು ಇವಾಗ ಗೌರಿ ಹಬ್ಬನೇ, ಗೌರಿ ಗಣೇಶ ಹಬ್ಬನೇ ಬಂದಿದೆ. ಬಟ್ it's okay. ಈ ವ್ಲಾಗ್ನ ಹಾಕೋದೋ ಬೇಡವೋ, ಹಾಕೋದೋ ಬೇಡವೋ ಅನ್ನೋ ಯೋಚನೆಯಲ್ಲೇ ಇದೆ. Because ನಾನು ಅಷ್ಟು ಪ್ರಾಪರಾಗಿ ಶೂಟ್ ಮಾಡಿಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಲ್ಲಲ್ಲಿ ಶೂಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಲಾಸ್ಟ್ ಒಂದು ಕ್ಲಿಪ್ ಇದೆ, ಅದು ಒಂದಕ್ಕೋಸ್ಕರ ನಾನು ಈ ವ್ಲಾಗ್ನ ಹಾಕ್ತಾಯಿದ್ದೀನಿ. ವ್ಲಾಗ್ನ ಹಾಕ್ತೀನಿ ಅಂತ ಏನೇನೋ ಮಾಡಿ ಹಾಕೋಕ್ಕೆ ನಂಗೆ ಇಷ್ಟನೂ ಇರಲಿಲ್ಲ. But it's okay, let it be. So let's get into the video. ನಾನು ಇದು ವರಮಹಾಲಕ್ಷ್ಮಿ ಹಿಂದಿನ ದಿನದಿಂದ ಶುರು ಮಾಡಿರೋ ವಿಡಿಯೋ. ನೈಟೆಲ್ಲ ಪ್ರಿಪರೇಷನ್ ಮಾಡ್ತಾಯಿದ್ನಲ್ವ, ಸೊ ಅದೊಂದು ಕೆಲವೊಂದು ಕ್ಲಿಪ್ಸ್ ನಾನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ನಾನು ನಿಮಗೆ ತೋರಿಸ್ಬೇಕಾದ್ರೆ 1:12 ಆಗಿತ್ತು ಟೈಮು. ಬಟ್ ನಾನು ನಮ್ಮ ಮನೇಲೆಲ್ಲ ಉಡ್ಸಿ, ನಮ್ಮ ದೊಡ್ಡಮ್ಮನ ಮನೇಲೆಲ್ಲ ಉಡ್ಸಿ ಮಲ್ಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗಿತ್ತು. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪದ್ಧತಿ ಇರುತ್ತಲ್ವ, ಸೊ ಕೆಲವೊಬ್ಬರು ಬೆಳಗ್ಗೆನೇ ಎದ್ದು ಉಡ್ಸ್ತಾರೆ, ಒಬ್ಬೊಬ್ಬರು ನೈಟ್ ಟೈಮೇ ಉಡಿಸ್ತಾರೆ. ನಾವು ನೈಟ್ ಟೈಮೇ ಉಡ್ಸಿದ್ವಿ.
ಸೊ ಸೀರೆ ಎಲ್ಲ ಉಡ್ಸಾಯಿತು. ಈಗ ಒಂದು ದುಪಟ್ಟ ಮುಚ್ಚಿ ಬಿಟ್ಟಿದ್ದೀನಿ. ಬೆಳಗ್ಗೆ ಹೇಗೆ ಕಾಣುತ್ತೆ ಕಂಪ್ಲೀಟ್ ಅಂತ. Hi guys, good morning. So Lakshmi ಪೂಜೆ ಆಯಿತು, ಎಲ್ಲ ಆಯಿತು. ಇನ್ನು ಮುತ್ತೈದೆಯರನ್ನ ಕರಿಯೋಕ್ಕೆ ಹೋಗಬೇಕು. ಫಾರ್ the first time ನಾನು ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಿರೋದು. ಆ್ಯಂಡ್ ನೆಗಡಿಯಾಗೋಗಿದೆ. ಈಗ ತಿಂಡಿ ತಿನ್ನೋಕೆ ಹೋಗಬೇಕು. ತಿಂಡಿ ತಿನ್ಕೊಂಡು ಆಮೇಲೆ ಮುತ್ತೈದೆಯರನ್ನ ಕರಿಯೋಕೆ ಹೋಗ್ತೀನಿ. ಆ ಗ್ಯಾಪಲ್ಲಿ ನೀವು ನಮ್ಮನೆ ಲಕ್ಷ್ಮಿನ ತೋರಿಸ್ತೀನಿ, ನೋಡ್ತಾ ಇರಿ. ಅಲ್ಲಿವರೆಗೆ ನಾನು ತಿಂಡಿ ತಿನ್ಕೊಂಡು ಪಟ ಅಂತ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಆ್ಯಂಡ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತೀನಿ. ಆ್ಯಂಡ್ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಜೋರಾಗಿ ಮಾತಾಡೋಕ್ಕಾಗ್ತಾಯಿಲ್ಲ, ಪ್ಲೀಸ್ don't mind.
Hi ತಕ್ಕಲಕ ತಕ್ಕಲಕ ತಕ್ಕಲಕ.
ಈ ಕಡೆ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭ.
ನಾನು ಕೆಲವೊಂದು ವೀಡಿಯೋಸ್ನ ಶೂಟ್ ಮಾಡೋಕ್ಕಾಗಿಲ್ಲ. ಅಂದರೆ ಲೈಕ್ ಈಗ ಕುಂಕುಮ ಕೊಡೋದಾಗಿರ್ಬೋದು ಅಥವಾ ಕುಂಕುಮ ಕರಿಯೋಕ್ಕೆ ಹೋದಾಗಿರ್ಬೋದು, ಆ ಥರ ವೀಡಿಯೋಸ್ನ ನಾನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಆ್ಯಂಡ್ ಸ್ವಲ್ಪ ನಾನು ಫೋಟೋಜೆನಿಕ್ ಅಲ್ಲ. ಸೊ ನನಗೆ ಇದೆಲ್ಲ ಹೊಸ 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 ಹೊಸದಾಗಿ ಇರೋದ್ರಿಂದ ಎಲ್ಲ ಕಡೆ ನಾನು ಕುಂಕುಮ ಕೊಡ್ತಾ ಇರಬೇಕಾದ್ರೆ ನಾನು ಕ್ಯಾಮ್ರಾ ಹಿಡ್ಕೊಂಡು ಬಂದರೆ ಅದು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಸೊ ಓಕೆ, ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡ್ತೀನಿ. ನನಗೆ ಎಷ್ಟು ಜನರ ಮನೇಲಿ ಸಾಧ್ಯನೋ ಅಷ್ಟು ಜನರ ಮನೆ ಲಕ್ಷ್ಮಿನ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. And do watch it. ನಾವು ಚಿಕ್ಕವರಾಗಿದ್ದಾಗ ಈ ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಏನಕ್ಕೆ ಖುಷಿ ಆಗೋದು ಅಂತ ಅಂದರೆ, ನಮ್ಮ ಅಮ್ಮಂದರು ಬೇರೆಯವ್ರ ಮನೆಗೆ ಕುಂಕುಮ ಇಸ್ಕೊಳ್ಳೋಕೆ ಹೋದಾಗ ಅವರು ಒಂದು ಪ್ಲೇಟಲ್ಲಿ ಹಣ್ಣು, ಸ್ವೀಟು, ಕಾಯಿನ್ಸು, ಬಳೆ ಎಲ್ಲ ಕೊಡ್ತಾಯಿದ್ರು. ನಮಗೆ ಏನು ಫುಲ್ ಇಷ್ಟ ಆಗ್ತಾ ಇದ್ದಿದ್ದು ಅಂತ ಅಂದರೆ, ಕಾಯಿನ್ ದುಡ್ಡು ಸಿಗ್ತಾಯಿತ್ತು, ಜೊತೆಗೆ ಸ್ವೀಟ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ವೀಟ್ಸ್, ಒಬ್ಬೊಬ್ರ ಮನೇಲಿ ಒಂದೊಂದು ಥರ ಸ್ವೀಟ್ಸ್ ಇರ್ತಾಯಿತ್ತು. ಸೊ ಸಖತ್ತಾಗಿರ್ತಾಯಿತ್ತು. ನಾವಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ನಿಮಗೂ ಈ ಥರ ಮೆಮೊರೀಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Miss my till next video. Jai ಮೋದಕ್ವಾಲ.